Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಪೂಜೆ ಆಗಿದೆ ಇವತ್ತು. ಇವತ್ತು ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಹುಷಾರಿಲ್ಲ ಒಂದು ಸ್ವಲ್ಪ, ವಾಯ್ಸು ಹಾಗೆ ಹಿಂಗೆ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾ. ಇಲ್ಲ. ಹಾಂ, ಹೇಳು.
ಹಾಯ್, ಎಲ್ಲಿ ಹೊಂಟ್ರಿ ಅಂದ್ರೆ ದೇವಸ್ಥಾನಕ್ಕೆ ಹೊಂಟ್ರಿ.
ನಾನು ಹೇಳ್ದೆ ದೇವಸ್ಥಾನಕ್ಕೆ ಹೊಂಟೀವಿ ಅಂತ. ಯಾಕೆ?
ಇವತ್ತು ನಿಮ್ಮ birthday ಐತಲ್ಲ, ಅದಕ್ಕೆ.
ವಿಶ್ ಮಾಡಿ ಮತ್ತೆ ನನಗೆ.
Wish you happy birthday.
ಏನು?
Wish you happy birthday.
ಹ್ಞೂ.
Suma.
Suma. ನನ್ನ ಹೆಸರು ಸುಮಾನ?
ಹ್ಞೂ.
ನೆನಪಾಯ್ತಾ?
ಹ್ಞೂ.
ನಾನು ಯಾರಂತ ನೆನಪಿದ್ದೀನ?
ಹ್ಞೂ, ನಮ್ಮ ಅಜ್ಜಿ.
ನಿಮ್ಮಜ್ಜಿ.
ಹ್ಞೂ.
ಬಾ, ಹೋಗೋಣ.
ಹ್ಞೂ. ಕಟ್ ಮಾಡ್ತೀನಿ.
ನೀನ್ ಕೇಳ ಮತ್ತೆ ಅವಾಗ ಕೇಳಿದ್ ಅವಾಗ ನೋಡಿದ ತಗ ನೀನ್ ಕೇಳ್ಕ್ಯಾ.
ಅದ ಕೇಳ್ಬಂದಿನಿ, ನಾನ್ ನೋಡಿಲ್ಲ, ನೀನ್ ಅಂತ ಹೇಳ್ದಲ್ಲ.
ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹ್ಞೂ,
ಹ್ಞೂ.
ಬಾ.
ಏನು ಚಿಕನ್ ಪಾರ್ಟಿ ಕೊಡಿಸ್ತೀವಿ?
ಚಿಕನ್ ಪಾರ್ಟಿ. ಇದು ಯಾವ ತಿಂಗಳು?
ತಿಂಗಳು ಯಾವುದಾದ್ರೆ ಚಿಕನ್ ತಿನ್ನಬಾರ್ದು ಅಂತ ಬರ್ತಾರೆ ಶಾಸ್ತ್ರನ.
ಶ್ರಾವಣ. ದೇವಸ್ಥಾನದಾಗ ಆಂಟಿ ಹೋಗಿದ ತಕ್ಷಣನೇ ಕಂಕಣ ಕಟ್ತು.
ಹೌದಾ?
ಹ್ಞೂ.
ಏಕೆ ಶ್ರಾವಣ ಅಂತನಾ?
ಶ್ರಾವಣ ಅಂತ. ನೀನು ಲವ್ ಮಾಡಿ ಎಷ್ಟು ವರ್ಷ ಆಯ್ತು?
ಹ್ಞೂ.
ಹೇಳು.
ಈಗ ಯಾಕೆ ಆ ಪ್ರಶ್ನೆ?
ಬೇಕದು.
ಯಾಕೆ ಹೇಳು?
ಬೇಕು ಹೇಳು.
ಯಾಕಂತ ಹೇಳು.
ಬೇಕು.
ಹದಿಮೂರು.
ಹದಿಮೂರು ವರ್ಷ ಒಂದು ಸತಿನಾರ ಪ್ರಪೋಸ್ ಮಾಡಿಯಾ?
ಇಲ್ಲ, ಯಾಕ ಮದಿಕಿಂತ ಮುಂದೆ?
ಮದುವೆಗಿಂತ ಮುಂಚೆನೆ ಮತ್ತೆ ಹದಿಮೂರು ವರ್ಷ ಅಂದರೆ ನಮ್ಮ ಮದುವೆಯಾಗ ಹದಿಮೂರು ವರ್ಷ ಆಗೈತಾ?
ಇಲ್ಲ.
ಮತ್ತೆ
ಮಾಡೇನಿಲ್ಲ ಫಸ್ಟಿಗೆ ಮಾಡಿದ್ಮೇಲೆ ತಾನೆ ಮಾಡೋದು.
ಯಾವಾಗ ಮಾಡಿದ್ದೆ? ನೀವು ಬಂದು ಮಾಡಿದ್ಯಾ? ಬೇರೆಯವ್ರ ಹತ್ರ ಹೇಳಿದ್ದೆ?
ಏನಂತ ಹೇಳು?
ಏನಂತ ಹೇಳಿದ್ದೆ? ಹಾಂ,
ಈಗೇನಪ್ಪಿ?
ಈಗ ಪ್ರಪೋಸ್ ಮಾಡು.
ನಾಳೆ ಮಕ್ಳು ಹುಟ್ಟಿದ ಮೇಲೆ ಮಾಡ್ತೀನಿ.
ಬೇಡ, ನನಗೆ ಹೀಗೆ ಮಾಡು.
ಹೆಂಗೆ
ಹೆಂಗೋ ಒಂದು ಮಾಡು, ನಿಂಗೆ ಹೆಂಗೆ ಅನ್ನಿಸ್ತದೆ ಹಂಗೆ ಮಾಡು.
ನನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ.
ಏನು ಎಕ್ಸ್ಪೀರಿಯನ್ಸ್ ಇಲ್ಲ?
ಪ್ರಪೋಸ್ ಮಾಡಿ ಪ್ರಪೋಸ್ ಮಾಡಿ ಎಕ್ಸ್ಪೀರಿಯನ್ಸ್ ಇಲ್ಲ ಕಣೆ.
ಹ್ಞೂ ಬಾರಪ್ಪಿ, ತಮಾಷೆ ಮಾಡಬೇಡ.
ಅಪ್ಪಿ ಹೆಂಗೆ ಮಾಡ್ಕಪ್ಪಿ?
ಹೆಂಗೆ ಮಾಡ್ತೀನಿ ನೋಡು, ಬೇಗ.
ಏ ನೀನೇನ ನೀನು ಎಲ್ಲ ನಂಗೆ ಎಕ್ಸ್ಪೀರಿಯನ್ಸ್ ಇಲ್ಲಪ್ಪ.
ಏನು ಎಕ್ಸ್ಪೀರಿಯನ್ಸ್ ಬೇಕಾ ಅದಕ್ಕೆ?
ಹ್ಞೂ, ಪ್ರಪೋಸ್ ಮಾಡೋಕ್ಕೆ
ಪ್ರಪೋಸ್ ಮಾಡೋಕೆ ಎಕ್ಸ್ಪೀರಿಯನ್ಸ್ ಬೇಕಾ?
ಇಲ್ಲ ಅಂತೆ.
ಓ, ಹಂಗಾದ್ರೆ ಒಂದು ನಾಲ್ಕು ಜನಕ್ಕೆ ಮಾಡಿ ಎಕ್ಸ್ಪೀರಿಯನ್ಸ್ ತಗೊಂಬ ಹೋಗು.
ಇನ್ನೊಂದು ಟೈಮ್ ಮಾಡ್ತೀನಿ ತಗೋಪ್ಪ.
ಇಲ್ಲ, ಪ್ರಪೋಸ್ ಮಾಡು ಬೇಗ.
ಏ ಅವಕ್ಕೆಲ್ಲ ಏನೇನೋ
ಅಲ್ಲೋಗಿ ಯಾಕೆ ನಿಂತ್ಕೊಂಡಿಲ್ವಾ?
ಅವಕ್ಕೆಲ್ಲ ಏನೇನೋ ಹೇಳ್ತಾರೆ, ಏನು ಹೇಳ್ಬೇಕು?
ಏನೇನು ಹೇಳ್ತಾರೆ?
ಏನು ಹೇಳ್ತಾರೆ, ಏನೇನೋ ಹೇಳ ಏನು ಮಾಡ್ತಾರೆ.
ಏನೇನೋ ಏನು ಹೇಳ್ತಾರೆ? ನೀ ಏನೇನೋ ಹೇಳೋದು ಬೇಡ, ಮೂರು ಅಕ್ಷರ ಹೇಳು ಸಾಕು.
ಏನು
ಹೇಳು ಬೇಗ.
ಬೇಗ
ಹ್ಞೂ
ಏನು ಹೇಳಪ್ಪ?
ಬೇಗ ಹೇಳು. ಕೈ ಹಿಡ್ಕೊಂಡು ವಿಶ್ ಮಾಡ್ತೀಯ?
ಹ್ಞೂ, ವಿಶ್ you happy birthday.
ಹ್ಞೂ ಬರ್ತಡೇದು ಬೆಳಗ್ಗೆನೇ ವಿಶ್ ಮಾಡಿ. ನಾನೇನು ಕೇಳ್ತಿದ್ದೀನಿ?
ಮತ್ತೆ ಹಿಂಗಲ್ಲ ಕೇಳ್ಕೊಂಡೆ.
ಪ್ರಪೋಸ್ ಮಾಡಂತ ಹೇಳ್ತಿರೋದು.
ಏ ಮದುವೆಕ್ಕಿಂತ ಮುಂಚೆ ಮಾಡ್ಬೇಕು ಅವನ್ನೆಲ್ಲ.
ನನಗೆ ಮದುವೆ ಆದಮೇಲೆ ಮಾಡು, ಮದುವೆಗಿಂತ ಮುಂಚೆ ಮಾಡಿಲ್ಲಲ್ಲ ಅದಕ್ಕೆ.
ನೀ ಒಂದೊಂದು ಮಾಡ್ತೀನಿ ನೋಡಪ್ಪಿ.
ಹೇಳು ಬೇಗ.
ಏನಂತ ಹೇಳ್ಬೇಕು ಅದಕ್ಕೆ?
I love you ಅಂತ.
ಅಪ್ಪಿ, ನಾನು ನಿನ್ನ ಭಾಳ ಇಷ್ಟಪಡ್ತೀನಿ, ಇನ್ನು ಮುಂದೂ ಇಷ್ಟಪಡ್ತೇನೆ, ಇದಕ್ಕಿಂತ ಜಾಸ್ತಿ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಇನ್ನೊಂದ್ಸತಿ ಹೇಳು ಜೋರಾಗಿ.
ಅಪ್ಪಿ, ನಾನು ಭಾಳ ಇಷ್ಟಪಡ್ತೀನಿ ನಿನ್ನ, ಇನ್ನು ಮುಂದೆನೂ ಹಿಂಗೆ ನೋಡ್ಕೊಂತೇನೆ ನೀನು.
ಹಾಂ ಹಾಂ
ಸಾಕಾ? ಹ್ಞೂ, ಖುಷಿ ಆತಾ?
ಹ್ಞೂ.
ಮತ್ತು ನಂಗೆ ಮಾಡು.
ಏನು?
ಪ್ರಪೋಸ್ ಮಾಡೋದು.
ಹ್ಞೂ, ಬಾ ಅಲ್ಲಿ ಹೋಗಿ ಬರೋಣ.
ಹ್ಞೂ, ಎಲ್ಲಿ ಇಬ್ಬರು ಚೇಚ್ಕೊಂಡು
ಹ್ಞೂ, ದೇವಸ್ಥಾನಕ್ಕೆ ಹೋಗಿವಿ ಅಂತ ಗೊತ್ತಾಗಲಿ ಅಂತ.
ಪತ್ರೆ ಬೀಳ್ತಾವು.
ನ್ಯಾಮತಿಗೆ ಹೋಗಿ ಗೋಬಿ ತಿಂದು ಬಂದ್ವಿ. ಇವಾಗ ಸಂಜೆ ಆವಾಗಲೇ ಒಂದು ಏಳುವರೆ ಆಗ್ತಾ ಬಂತು ಟೈಮು.
ಹ್ಞೂ,
ಇವಾಗ ನಮ್ಮಮ್ಮನ ಮನೆಯಲ್ಲಿ ನಮ್ಮಮ್ಮ ಅಪ್ಪಾಜಿಯವರು ಕೇಕ್ ತರ್ತಾರೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇವಾಗ ಸಂಜೆ ಈ ಥರ ರೆಡಿ ಆಗಿದ್ದೀನಿ.
ಇವಾಗ ಹೋಗಿ ಕೋ ಕೇಕ್ ಹಂಗೆ ಕೊಚ್ಚಿ
ಕೇಕ್ ಕೊಚ್ಚಿ ಬರೋದಷ್ಟೆ.
ಬರೋದಷ್ಟೆ, ತಿಂದು ಬರೋದು.
ಹ್ಞೂ, ಡ್ರೆಸ್ಸು ಇದು ಫುಲ್ಲು ವೈಟ್ ಟಾಪು.
ತಡಿ,
ಇವಾಗ ಆವಾಗಲೇ ಹೇಳಿದೆ ರೆಡಿ ಆಗೋ ಅಂತ, ಇವಾಗ ಶರ್ಟ್ ಹಾಕೋಣದು ನೀನು.
ತಡಿ ತಡಿ, ಒಂದೇ ಸೆಕೆಂಡ್ ಹಂಗೆ ಇರು.
ಹ್ಞೂ, ಹೆಂಗೆ ಕಾಣಿಸ್ತಿದ್ದೀನಿ ಅಂತ ಹೇಳಲೇ ಇಲ್ಲ.
ನಾನು ಹೇಳಿಲ್ಲ ಅವನೇ ಚೆನ್ನಾಗಿ ಕಾಣ್ತಂತ ಹೇಳಿ.
ಏನಂತ ಯಾವಾಗ ಹೇಳ್ದೆ?
ಅಯ್ಯಪ್ಪ, ನನಗಿಂದ ಕಿವಿದು ಹಾಕೊಂಡಿದ್ದೆಲ್ಲ ಅವಾಗ ಚೆನ್ನಾಗಿ ಕಾಣಕತ್ತಿ ಅಂದೆ ತಾನೇ.
ಹ್ಞೂ, ಹೌದಾ?
ಹ್ಞೂ, ಈ ವೈಟ್
ಇವಾಗ ಹೋಗಿ ಕೇಕ್ ಕೊಯ್ದು ಬರೋದು ಅಷ್ಟೆ.
ಹ್ಞೂ,
ಬಿಳಿ ದೆವ್ವಗಳು ಇವಾಗ ಆ ಕತ್ಲದಾಗ ಹೋದರೆ ಯಾವ ಎರಡು ದೆವ್ವ ಹೊಂಟವು ಬಿಳಿವು ಅಂತ.
ಹೌದಾ?
ಹ್ಞೂ,
ನೋಡಿ, ರೆಡಿ ಆಗೇ ಹೋದೆ ನಾನು.
ಇಷ್ಟೇ. ಇನ್ನೂ ಒಂದು ಬಟನ್ ಅಕ್ಕ. ಅಕ್ಕ.
ಹೋಗಪ್ಪಿ.
ಏ ಅಕ್ಕ, ಚೆನ್ನಾಗಿ ಕಾಣಲ್ಲ ಅದು.
ರೆಡಿ ಆಗಿ ಹೋದೆ.
ಹೋಗೋಣ, ಅಲ್ಲಿ ಹೋದ್ಮೇಲೆ ಸಿಗ್ತೀವಿ.
ಬಾಯ್.
ಏನು ಒಬ್ಬರು ಮಾಡಿ ಒಬ್ಬರು ಇಲ್ಲ ಅನ್ನ.
ಇದು ಕಾಣಿಸ್ಲಿ. ಹ್ಞೂ, ಅಲ್ಲೇ ಅಮ್ಮ, ಅಲ್ಲೇ, ಇಲ್ಲಿ.
ಪಟ್ನ ಇಲ್ಲ.
ಐದು ಕೈಯಾಗೆ.
ಹತ್ತಿತ.
ಎಲ್ಲಿ ಸುರುವನೆ ತಂದಿದ್ದಾರ?
ತೋಸ್ ಪಟಾಕಿ.
ಸುರುವನೆ ಎಲ್ಲ ತಂದಿದ್ದು ಬೇಕ್ರೆ ಇರವೇ ಹಂಗ ಫ್ರೆಂಡ್.
ಅವನಿಗೆ ಕೊಡ್ರೆ ಒಯ್ದು.
ಆ ತರ ಬದ್ಲು ಒಂದು ಮೇಣದ ಬತ್ತಿಯಾರ ತಂದು ತಂದು ಅತ್ಲ ಹಚ್ಚಿ ಇತ್ಲಾಗ ಇಡ್ಬೋದು.
ಬಾರಿ ಬಾ ಬಂಗಾರ.
ಹಿಂಗೆ ಇದಾಗೋದು ಯಾಕೋ ಬರಲಿಲ್ಲ.
ಅದು ಯಾವಾಗ ಬಂದಿಲ್ಲ ನಾನು ನೋಡ್ದಾಗಿಂದ.
ಏ, ಬರ್ತತತೆ.
ಹಾ.
Happy birthday to you. Happy birthday to you.
Happy birthday to you Suma.
Sumathi ಹೇಳಮ್ಮ, ನೀನು ಯಾಕೆ ಅಲ್ಲಿಡ ನೀ.
ತಮ್ಮ.
ಅಲ್ಲಿಡ. ಇದು ಬಿಡು.
ಗುಡಿ ಅತ್ತಿಗೆ ತಿನ್ಸ, ಅತ್ತಿಗೆ ತಿನ್ಸ.
ಇದಕ್ಕೆ ಅಷ್ಟು ಗೊತ್ತಾಗಲ್ಲ.
ಬಾಯ್ ಗಿಡ.
ಅತ್ತಿಗೆ.
ಹಿಂಗೆ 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 ಹಿಂಗೆ.
ಇಲ್ಲ, ಮೈ ಕಡೆ ತಿರ್ಗಿಸ್ತೀನಿ.
ನೀನೇ ತಿನ್ಸಿದ್ದೆ ಅಲ್ಲೂಡಲ್ಲಿ.
ಹಾ ಹಾ.
ತೆಗಿಯಾ.
ಬಾಯ್ ಗಿಡ.